ನಿಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿಂದ, ವಾಮಾಚಾರ, ಮಾಟ ಮಂತ್ರದಂತಹ ಪ್ರಯೋಗದಿಂದ ಮನೆಯ ಏಳಿಗೆ ಅನ್ನೋದು ಆಗ್ತಾ ಇಲ್ಲ, ಗಂಡ ಹೆಂಡತಿ ನಡುವೆ ಪ್ರತಿನಿತ್ಯ ಜಗಳಗಳು ಆಗ್ತಾ ಇದೆ, ವಿಪರೀತ ಅನಾರೋಗ್ಯದ ಸಮಸ್ಯೆಗಳು ಮನೆಯಲ್ಲಿರುವವರೆಲ್ಲರೂ ಎದುರಿಸುತ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಒಂದು ರೀತಿಯಾದಂತಹ ನೆಮ್ಮದಿಯ ವಾತಾವರಣವೂ ಸಹ ಮನೆಯಲ್ಲಿಲ್ಲ ಅನ್ನುವವರು ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಮನೆಯ ಏಳಿಗೆ ಅನ್ನುವುದು ಆಗುತ್ತೆ, ಮನೆಯ ಜೀವನ ಸುಧಾರಿಸುತ್ತೆ, ಮನೆಯಲ್ಲಿರುವವರೆಲ್ಲರೂ ಕೂಡ ಆರೋಗ್ಯವಂತರಾಗುತ್ತಾರೆ. ಆ ತಂತ್ರ ಯಾವುದು, ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡುವುದರಿಂದ ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿ. ಆಗ ನೋಡಿ, ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗತ್ತೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ, ತುಂಬಾ ಉಪಯೋಗ ಇದೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಮನೆಯಲ್ಲೇನಾದರೂ ದುಷ್ಟಶಕ್ತಿಗಳಿಂದ ಅಥವಾ ವಾಮಾಚಾರದಂತಹ ಪ್ರಯೋಗಗಳು ಆಗಿದ್ದಾಗ ಈ ಒಂದು ಸುಲಭ ತಂತ್ರವನ್ನು ಮಾಡಿಕೊಳ್ಳಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿರುವುದು ಪ್ರತಿಯೊಂದು ಕಾರ್ಯದಲ್ಲೂ ಕಲ್ಲುಪ್ಪು ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಈ ಪ್ರತಿಯೊಂದು ವಿಚಾರದಲ್ಲೂ ದೃಷ್ಟಿ ತೆಗೆಯಲು ಕಲ್ಲುಪ್ಪನ್ನು ನಾವು ಬಳಸಿಯೇ ಬಳಸುತ್ತೇವೆ. ಮನೆಯಲ್ಲಿರತಕ್ಕಂತಹ ಪ್ರತಿಯೊಬ್ಬ ಸದಸ್ಯರ ಮೇಲೂ ಒಂಬತ್ತು ಬಾರಿ ದೃಷ್ಟಿಯನ್ನು ನಿವಾಳಿಸಬೇಕು. ಮೂರು ಬಾರಿ ಕ್ಲಾಕ್ ವೈಸ್, ಮೂರು ಬಾರಿ ಆ್ಯಂಟಿ ಕ್ಲಾಕ್ ವೈಸ್, ಮತ್ತೆ ಮೂರು ಬಾರಿ ಕ್ಲಾಕ್ ವೈಸ್. ಈ ರೀತಿ ದೃಷ್ಟಿಯನ್ನು ತೆಗೆದು ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ನೀವು ಒಂದು ಗಾಜಿನ ಲೋಟಕ್ಕೆ ಅದನ್ನು ಹಾಕಬೇಕು. ಈಗ ಗಾಜಿನ ಲೋಟಕ್ಕೆ ನೀರನ್ನು ಸಂಪೂರ್ಣವಾಗಿ ತುಂಬಿಸಬೇಕು. ಲಾವಂಚದ ಬೇರು ಅಂತ ಪನ್ಸಾರಿ ಅಂಗಡಿಗಳಲ್ಲಿ, ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಲಾವಂಚದ ಬೇರನ್ನು ನೀವು ತೆಗೆದುಕೊಂಡು ಬಂದು ಆ ನೀರಿಗೆ ಹಾಕಬೇಕು. ಇದರ ಜೊತೆಗೆ ತುಂಬ ಶ್ರೇಷ್ಠವಾದದ್ದು ಪ್ರತಿಯೊಂದು ಪೂಜಾ ಕೈಂಕರ್ಯಗಳಲ್ಲಿ ಉಪಯೋಗಿಸುವಂತಹ ನಿಂಬೆಹಣ್ಣು. ನಿಂಬೆಹಣ್ಣನ್ನು ತೆಗೆದುಕೊಂಡು ಬಲಗೈಯಲ್ಲಿ ಹಿಡಿದು ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಮನೆಯಲ್ಲಿ ಪ್ರತಿಯೊಬ್ಬರೂ ಅನಾರೋಗ್ಯದ ಸಮಸ್ಯೆಯಿಂದ ನರಳುತ್ತಿದ್ದಾರೆ, ಯಾವುದೇ ರೀತಿಯಾದಂತಹ ಏಳಿಗೆ ಅನ್ನುವುದು ಆಗ್ತಾ ಇಲ್ಲ, ಮನೆಯಲ್ಲಿ ವಿಪರೀತ ಗಂಡ ಹೆಂಡತಿ ನಡುವೆ ಜಗಳ ಕದನಗಳು ಆಗ್ತಾ ಇದೆ, ಮನೆಯ ಜೀವನ ಚೆನ್ನಾಗಿಲ್ಲ ಅಂತ ಬೇಡಿಕೊಂಡು ಎಲ್ಲವೂ ಸರಿ ಹೋಗಬೇಕು ಅಂತ ಸಂಕಲ್ಪವನ್ನು ಮಾಡಿಕೊಂಡು ಆ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದಿದ್ದನ್ನು ಮನೆ ದೇವರನ್ನು ನೆನೆಸಿಕೊಂಡು, ತಾಯಿ ಚಾಮುಂಡೇಶ್ವರಿಯನ್ನು ನೆನೆಸಿಕೊಂಡು ಆ ನಿಂಬೆಹಣ್ಣನ್ನು ಆ ನೀರಿನೊಳಗೆ ಹಾಕಬೇಕು. ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಕಳೆದು ಹೋಗಲಿ ಅಂತ ಮೂರು ಬಾರಿ ಬೇಡಿಕೊಂಡು ಮನೆಯನ್ನು ಸಂಪೂರ್ಣವಾಗಿ ಕಸಗುಡಿಸಿ ಬಂದಂತಹ ಕಸವನ್ನು ಸಹ ಅದರೊಳಗೆ ಹಾಕಬೇಕು. ಇದರಿಂದ ದುಷ್ಟ ಶಕ್ತಿಗಳೆಲ್ಲವೂ ಅದರೊಳಗೆ ಬೆರೆತು ಹೋಗದಂತಾಗುತ್ತದೆ. ಒಂದು ದಿನ ರಾತ್ರಿ ಅದನ್ನು ನೀವು ಮಲಗುವ ಕೋಣೆಯಲ್ಲಿ ಇಡಬೇಕು. ಬೆಳಿಗ್ಗೆ ಎದ್ದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ಯಾರು ಓಡಾಡದೆ ಇರುವಂತಹ ಜಾಗಕ್ಕೆ ಸುರಿದು ಬರಬೇಕು. ಬರುವಾಗ ಯಾವುದೇ ಕಾರಣಕ್ಕೂ ಹಿಂತಿರುಗಿ ನೋಡಲೇಬಾರದು. ಯಾವ ವ್ಯಕ್ತಿ ನಿಮಗೆ ಮಾಟ ಮಂತ್ರ ಮಾಡಿಸಿರುತ್ತಾರೋ ಅವರಿಗೆ ಅದು ಹಿಂತಿರುಗಿ ಒಡೆದೇ ಒಡೆಯುತ್ತದೆ. ನಿಮ್ಮ ಸಂಬಂಧಿಕರಲ್ಲಿ ಯಾರೇ ಒಬ್ಬರು ಅನಾರೋಗ್ಯಕ್ಕೆ ಸಡನ್ನಾಗಿ ತುತ್ತಾಗಿದ್ದರೆ, ಅಂದರೆ ತುಂಬ ಚಿಕ್ಕ ವಯಸ್ಸಲ್ಲೇ ಅವರು ಅನಾರೋಗ್ಯಕ್ಕೆ ತುತ್ತಾಗಿದ್ದರೆ ಅವರೇ ನಿಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ನಿಮಗೆ ಗೊತ್ತಾಗೇ ಗೊತ್ತಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಇನ್ಯಾವುದಾದರೂ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ನೇರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಸಂಪರ್ಕಿಸಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.